ನಮಸ್ಕಾರ ವೀಕ್ಷಕರೇ, ಹಲೋ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ಓಕೆ, ಇವಾಗ ಒಬ್ರು ಕಾಲರ್ ಇದ್ದಾರೆ, ಯಾರು ಅಂತ ನೋಡುವ. ಹಲೋ ಹಲೋ ಹಲೋ, ನಮಸ್ತೆ.
ಹಲೋ, ನಮಸ್ತೆ.
ಆ, ಯಾರಿದು?
ಸುಜ್ಞಾನ್.
ಸುಜ್ಞಾನ್ ಕಡೆಗೋಳಿಯ? ಮಾರಿಪಳ್ಳನ ಕಡೆಗೋಳಿಯ?
ಕಡೆಗೋಳಿ.
ಕಡೆಗೋಳಿ. ಮುಂಚೆ ಮಾರಿಪಳ್ಳ ಇತ್ತಂತೆ ಅಲ್ವಾ?
ಹೌದು.
ಅದು ಮತ್ತೆ ಹೇಗೆ ಆಚೆ ಹೋಯಿತು? ಕಡೆಗೋಳಿಗೆ ಎತ್ತಿಕೊಂಡು ಹೋದ್ರ ಮನೆಯನ್ನು?
ಆಹಾ, ಬೇರೆ ಬೇರೆ ಮನೆ ಮಾಡಿದ್ದು.
ಮತ್ತೆ ಬೇರೆ ಮನೆ ಮಾಡಿದ್ರಾ? ಹೌದಾ ಸುಜ್ಞಾನ್?
ಹೌದು.
ಸ್ಕೂಲಲ್ಲಿ ಎಲ್ಲಿ ಕಡೆಗೋಳಿಯಲ್ಲಿ ಹೋಗ್ತಿದ್ದದ?
ಅಲ್ ಅಲ್ ಹೌದು.
ಆಚೆ ಅಲ್ವಾ? ಮುಂಚೆ ಕೂಡ ಅಲ್ಲೇ ಇತ್ತಾ?
ಅಲ್ಲ, ಅಡ್ಯಾರ್.
ಅಡ್ಯಾರ್. ಓಕೆ ಸುಜ್ಞಾನ್, ಆ, ತುಂಬಾ ಕಾಲ್ ಟ್ರೈ ಮಾಡ್ತಾ ಇದ್ದ ಹಾಗೆ ಕಾಣ್ತಿತ್ತು, ಹೌದಾ?
ಹ್ಮ್. ಹಾ.
ಓ, ಮರಳಿ ಮರಳಿ ಯತ್ನವ ಮಾಡು ಅಲ್ವಾ? ಆದ್ರೂ ಬಿಡ್ಲಿಲ್ಲ ಅಲ್ವಾ ಸುಜ್ಞಾನ್ನ ಪ್ರಯತ್ನ ಅಲ್ವಾ? ತುಂಬಾ ಖುಷಿ ಆಯ್ತು. ಹಾ ಹಾ, ಮತ್ತೆ ಏನು ತಿಂಡಿತ್ತು?
ಹಾ. ಅದ್ ದೋಸೆ.
ದೋಸೆ ತಿಂದದ್ದಾ?
ಆ, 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 ದೋಸೆ ಮತ್ತೆ ಪಲಾವ್.
ಸುಜ್ಞಾನ್, ಮಾತಾಡ್ತಾ ನಮ್ಮ ಇವತ್ತಿನ ಟಾಪಿಕ್ ನೆನ್ಪಿದ್ಯಾ?
ಆಹಾ.
ನೆನ್ಪಿಲ್ವಾ? ಟೂರ್ ಟೂರ್ ಬಗ್ಗೆ ಮಾತಾಡ್ತೀಯಾ ಅಲ್ಲ ಯಾವ್ದಾದ್ರು ಸಾಂಗ್ ಹೇಳ್ತೀಯಾ?
ನಾನ್ ಟೂರಿಗೆ ಹೋಗ್ಲಿಲ್ಲ.
ಹೋಗ್ಲಿಲ್ವಾ? ಅಯ್ಯೋ, ಅಪ್ಪ ಅಮ್ಮ ಎಲ್ಲೂ ಕರ್ಕೊಂಡು ಹೋಗ್ಲಿಲ್ವಾ? ತಿರುಪತಿ, ಆ, ಹಾಗೆ ಬೇರೆ ಬೇರೆ ಟೆಂಪಲ್ಗೆಲ್ಲ? ಆ
ಟೆಂಪಲ್ಗೆ ಹೋಗಿದ್ದೇನೆ. ತಿರುಪತಿ.
ಟೆಂಪಲ್ಗೆ ಎಲ್ಲಿ ದೂರ ಹೋದ್ರ? ಎಲ್ಲಿಗೆ ಹೋಗಿದ್ದೀರಿ?
ತಿರುಪತಿ.
ತಿರುಪತಿ ಇವಾಗ ನೆನ್ಪಾಯ್ತಾ? ತಿರುಪತಿಯಲ್ಲಿ ಎಂತೆಲ್ಲ ನೀನ್ ನೋಡಿದ್ದಿ?
ಕೂದಲು ಕತ್ತರಿಸ್ಲಿಕ್ಕೆಲ್ಲ.
ಕೂತ್ ಓ ಕೂದ್ಲು, ಹೌದಾ? ಹೇರ್ ಕಟ್ಟಿಂಗಿಗೆ ಹೋದ್ರ ಅಲ್ಲಿ?
ಆಗ ನಾನು ಸಣ್ಣ ಬೇಬಿ ಇದ್ದೆ, ಈಗ ನನ್ಗೆ ಆಗ್ಲಿಲ್ಲ.
ಅದು ನೆನ್ಪಿಲ್ಲಲ್ಲ ಆವಾಗ ಅದೇನೆಲ್ಲ ಇತ್ತು, ಏನೆಲ್ಲ ನೋಡಿದ್ದಿ ನೆನ್ಪಿಲ್ಲಲ್ಲ?
ನೆನಪುಂಟು ಚೂರು.
ಆ ಹೇಳಂತೆ, ಏನೆಲ್ಲ ನೋಡಿದ್ದಿ ಅಲ್ಲಿ?
ನಾನು ದೇವರನ್ನು ನೋಡಿದ್ದೆ.
ಯಾರ್ ದೇವರಿರುದು ಅಲ್ಲಿ? ಯಾವ ದೇವರಿರುದು?
ವೆಂಕಟರಮಣ.
ಓ ವೆರಿ ಗುಡ್, ವೆಂಕಟರಮಣ ದೇವರು ಅಲ್ವಾ? ಹ್ಮ್ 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 ಮತ್ತೇನೆಲ್ಲ ನೋಡಿದ್ದಿ?
ಆ.
ಎಂತೆಲ್ಲ ಖುಷಿ ಆಯ್ತು?
ಆ, ಆಮೇಲೆ ನಾನು ಕೃಷ್ಣನಲ್ಲಿ ಹೋಗಿದ್ದೇನೆ.
ಎಲ್ಲಿ
ಕೃಷ್ಣ ಟೆಂಪಲ್, Golden temple,
ಎಲ್ಲಿ? golden temple. ಓ, ಎಲ್ಲಿ? ಮಡಿಕೇರಿಗೆ ಹೋದ್ರಾ?
ತಿರುಪತಿಯಲ್ಲಿ.
ಆ ತಿರುಪತಿಯಲ್ಲಿ. ಹಾ ಹಾ ಹಾ, ಇಸ್ಕಾನ್, ಇಸ್ಕಾನ್ ಅಲ್ಲ,
ಆ, ಹೌದು.
ಗೋಲ್ಡನ್ ಟೆಂಪಲ್ ಇಸ್ಕಾನ್, ನನ್ಗೆ ಕನ್ಫ್ಯೂಷನ್. ಓಕೆ ಓಕೆ ಸುಜ್ಞಾನ್, ಆ, ಅಲ್ಲಿ ಖುಷಿ ಆಯ್ತಲ್ಲ? ನೀನ್ ಯಾವ ದೇವರ ಭಕ್ತ?
ಕೃಷ್ಣ.
ಓ, ಕೃಷ್ಣನ ಭಕ್ತನ ನೀನು?
ಆ.
ಆ, ಅಲ್ಲಿ ಆ, ಏನೆಲ್ಲ ಬೇರೆ ಎಂತ ನೋಡಿದ್ದಿ? ನಿನ್ಗೆ ಸರಿ ನೆನ್ಪಿರ್ಲಿಕ್ಕಿಲ್ಲ, ಪಾಪು ಇದ್ಯಲ್ಲ ಆಗ ನೀನು.
ನೆನಪಿಲ್ಲ ಛೆ.
ಯಾವ್ದ್ರಲ್ಲಿ ಹೋದದ್ ನೀವೆಲ್ಲ?
ಬಸ್
ಯಾರ ಜೊತೆ ಹೋದದ್? ನಿನ್ ಜೊತೆ ಯಾರೆಲ್ಲ ಇದ್ರು?
ಅಪ್ಪ ಅಮ್ಮ, ದೊಡ್ಡ ಮಾಮ, ಅಮ್ಮಮ್ಮ.
ಹ್ಮ್ ಹ್ಮ್ ಅಮ್ಮಮ್ಮ. ಹೌದಾ, ಎಲ್ಲ ಜೊತೆಯಾಗಿ ಹೋದದ ಬಸ್ಸಲ್ಲಿ?
ಅತ್ತೆ ಮಾಮ ಕೂಡ.
ಹ್ಮ್
ಅತ್ತೆ ಮಾಮ ಕೂಡ ಒಟ್ಟಿಗೆ ಬಂದಿದ್ದು.
ಓ, ಅತ್ತೆ ಮಾಮ ಎಲ್ರು. ನೀನ್ ಬಸ್ಸಲ್ಲಿ ಹೋಗುವಾಗ ಏನ್ ನೋಡ್ಕೊಂಡು ಹೋಗ್ಲಿಲ್ಲಂತೆ, ನಿದ್ದೆ ಮಾಡ್ಕೊಂಡೇ ಹೋದಿಯಂತೆ, ಹೌದಾ?
ಹೌದು.
ಹಾ ಹೌದು, ಬಸ್ಸಲ್ಲಿ ಕುತ್ಕೊಂಡಾಗ ನಿದ್ದೆ, ಮತ್ತೆ ಯಾವ್ದು ನೋಡುದಲ್ವಾ?
ಹ್ಮ್.
ಹ್ಮ್ ಹಾಗೆಯೇ ನಿನ್ಗೆ ಆ ತಿರುಪತಿದ್ದು ಮಾತ್ರ ನೆನಪಿರೋದು, ಬೇರೆ ಎಲ್ಲೂ ಹೋಗ್ಲಿಲ್ವಾ ಸುಜ್ಞಾನ್ ನೀವು?
ಆಹಾ. ಇನ್ನು ಹೋಗ್ಬೇಕು.
ಎಲ್ಲೂ ಕರ್ಕೊಂಡು ಇನ್ನೂ ಹೋಗ್ಬೇಕಾ? ಇನ್ನೂ ಹೋಗ್ಬೇಕಾ?
ಹಾ.
ಕಾರಿಂಜ ಎಲ್ಲ ಹೋಗ್ಲಿಲ್ವಾ? ಕಾರಿಂಜ
ಹಾ, ನಾನು ಒಂದು ದಿನ ಹೋಗಿದ್ದೆ ನನ್ನ ಅಣ್ಣನ ಜೊತೆ, ವಿದ್ವಾನ್ ಜೊತೆ.
ಎಲ್ಲಿಗೆ?
ಕಾರಿಂಜಕ್ಕೆ.
ಕಾರಿಂಜ ಹೇಗೆ ನಿಂಗೆ ಖುಷಿ ಆಗ್ತದ ನೋಡುವಾಗ?
ತುಲಾಭಾರಕ್ಕೆ ಕೂಡ.
ಹ್ಮ್
ತುಲಾಭಾರಕ್ಕೆ ಕೂಡ ಅಲ್ಲೇ.
ತುಲಾಭಾರ ಇತ್ತಾ?
ಹೌದು.
ಓ ಹೌದಾ, ಹೇಗೆ ತುಲಾಭಾರ ಮಾಡಿದ್ರು ಸುಜ್ಞಾನ್, ನೆನ್ಪಿದ್ಯಾ?
ಜೋಕಾಲಿಯಲ್ಲಿ ತೂಗಿಸುದು.
<laughs> ತುಂಬಾ ಹೊತ್ತಿತ್ತ, ಸ್ವಲ್ಪ ಇತ್ತ?
ಸ್ವಲ್ಪ.
ಸ್ವಲ್ಪ ಕೂತಾಗುವಾಗ ಇಳಿಬೇಕಲ್ಲ.
ಅಲ್ಲ, ಚೂರು ತೂಗ್ತಾರೆ, ಆಮೇಲೆ ಬಿಡುದು, ರೌಂಡ್ ಬಿಡ್ತಾರೆ ಈ ತರ ಈ ತರ.
ಹೌದಾ, ಅದು ಹರಕೆ ಅಲ್ವಾ, ಹಾಗೆ ತುಂಬಾ ಜನ ಇರ್ತಾರಲ್ಲ ಹಾಗೆ ಅಲ್ವಾ?
ಹಾ.
ಹ್ಮ್ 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 ಕಾರಿಂಜದಲ್ಲಿ ಏನೆಲ್ಲ ಉಂಟು? ನಾವು ಹೇಗೆ ಹೋಗುದು? ಅಲ್ಲಿ ಎಂತುಂಟು ಹತ್ತುವಾಗ? ಹಾ, ಸ್ಟೆಪ್ಪಾ?
ಆಮೇಲೆ ಕಲ್ಲುಗಳು,
ಹಾ.
ಆಮೇಲೆ ಮಂಗ ಮಂಗಗಳು.
ಓ, ಅಲ್ಲಿ ನೋಡ್ಲಿಕ್ಕೆ ಹೆಚ್ಚಾಗಿ ಕಾಣ ಸಿಗುದು ಮಂಗಗಳಲ್ವಾ?
ಹಾ.
ಹ್ಮ್
ಆಮೇಲೆ ದೇವಸ್ಥಾನದೊಳಗೆ ಹೋಗ್ಲಿಕ್ಕೆ ಮತ್ತೆ ಸ್ಟೆಪ್ ಅಲ್ಲಿ ಈ ತರ ಈ ತರ ನಡ್ಕೊಂಡು ಹೋಗ್ಲಿಕ್ಕೆ.
ನೀನು ನೀನು ಅಪ್ಪ ಅಮ್ಮ ಎಲ್ಲ ನಡ್ಕೊಂಡು ಬರುವಾಗ ಮಂಗಗಳು ಬಂದು ಉಪದ್ರ ಮಾಡಿದ್ದ?
ಹೌದು, ಅಲ್ಲಿ ಅಲ್ಲಿ ಇಲ್ಲಿ ಬರುದು ನಮ್ಮಲ್ಲಿ.
ಹೌದಾ, ಹಣ್ಣು ಕಾಯಿದೆಲ್ಲ ಕೊಂಡೋಗ್ಲಿಕ್ಕೆ ನೋಡ್ತಾ ಇತ್ತ ಅಂತ ಅಲ್ವಾ?
ಹಾ, ಹೌದು.
ಹೌದಾ, ತುಂಬಾ ಮುದ್ ಮುದ್ದು ಮುಗ್ಗಿ ಮಾತಾಡ್ತಿ ಸುಜ್ಞಾನ್. ಹಾ ಅಲ್ವಾ? ಹ್ಮ್ ಹ್ಮ್ ಯಾರಾದ್ರೂ ಹೇಳಿದ್ರಾ ಸುಜ್ಞಾನ್ ತುಂಬಾ ಚುರುಕಿದ್ದಾನೆ, ಖುಷಿ ಆಗ್ತದೆ ಅಂತ
ಹ್ಮ್. Thank. ಸ್ಕೂಲಲ್ಲಿ.
ಹೇಳ್ತಾರಾ? ಕ್ಯೂಟ್ ಇದ್ದಾನೆ ಸುಜ್ಞಾನ್ ಅಂತ?
ಹಾ.
ವಾಯ್ಸ್ ಕೇಳುವಾಗ್ಲೇ ಕ್ಯೂಟ್ ಕ್ಯೂಟ್ ಇದ್ದಿ ಅಂತ ಅನ್ಸುತ್ತೆ ಸುಜ್ಞಾನ್. ಹ್ಮ್
ಆ,
ಬೇರೆ ನೆನ್ಪಿಲ್ವಾ? ಬೇರೆ ಏನಾದ್ರ ಸಾಂಗ್ ಇಲ್ವಾ ಇವತ್ತು ಸುಜ್ಞಾನಿದ್ದು?
ಹೌದು.
ಯಾವ ಸಾಂಗ್?
ಆ ಜೊತೆಯಾಗಿ ಹಿತವಾಗಿ.
ಹಾ ಹೇಳು, ಹಾಡು.
ಜೊತೆಯಾಗಿ ಹಿತವಾಗಿ ಸೇರಿ ನಡಿವ, ಸೇರಿ ನುಡಿವ, ನನ್ನ ಕಣದಲ್ಲಿ ನೀ ನಾನು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ನಂದು ಉಸಿರಾಗಿರು, ನನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡಿವ ಸೇರಿ ನುಡಿವ, ನನ್ನ ಕಣ್ಣುಗಳಲ್ಲಿ ನೀ ಎಂದು ಉಸಿರ ಬೆಳಕಾಗಿರು, ನನ್ನ ಬೆರಳಲ್ಲಿ ನೀ ನನ್ನ ಉಸಿರಾಗಿರು, ನನ್ನ ಬಿಡಲಾರೆ ನಾನೆಂದಿಗೂ.
ಸುಜ್ಞಾನ್ ಸುಜ್ಞಾನ್, ನನ್ಗೆ ಈಗ ನೀನು ಒಂದು ಲೈನ್ ಹೇಳ್ಬೇಕು, ಯಾವ್ದು ಗೊತ್ತುಂಟಾ? ನನ್ನ ಬಿಡಲಾರೆ ನೀನೆಂದಿಗೆ. ಇನ್ನೊಂದ್ಸಲ ಹೇಳು, ಒನ್ಸ್ ಅಗೈನ್.
ನನ್ನ ಬಿಡಲಾರೆ
Wow, very good. ನೀನ್ ಗುಡ್ ಸಿಂಗರ್ ಆಗ್ತಿ ಸುಜ್ಞಾನ್, ನೀನ್ ಗುಡ್ ಸಿಂಗರ್ ಆಗ್ತಿ ನೋಡು.
ನಾನೇ
ಒಳ್ ಒಳ್ಳೆ ವಾಯ್ಸ್ ಇದೆ ಆ, ಸುಜ್ಞಾನಿಗೆ. Keep it up, okay?
Okay.
ತುಂಬಾ ಚೆನ್ನಾಗಿ ಹಾಡ್ತಿ, ತುಂಬಾ ಚೆನ್ನಾಗಿ ಮಾತಾಡ್ತಿ ಸುಜ್ಞಾನ್. ಒಂದ್ಸಲ ನಮ್ಮ ಈ ಸ್ಟೇಜ್ಗೆ ನಿನ್ನನ್ನು ಕರೀಲೇಬೇಕು. ಬರ್ತೀಯಲ್ಲ? ಬರ್ತೀಯಲ್ಲ?
ಹಾ, ನಿಮ್ಮ ಮನೆಗೆ ಬರ್ತೇನೆ.
ಅಯ್ಯೋ, ಖಂಡಿತ ಖಂಡಿತ ಕೆ- ಖಂಡಿತ ನಿನ್ಗೆ welcome ಮಾಡುವ ಸುಜ್ಞಾನ, ಆಯ್ತಾ? ನಮ್ಮ ಸ್ಟುಡಿಯೋದಲ್ಲಿ ಬಂದು ನೀನ್ ಮಾತಾಡ್ಬೇಕು, ಹಾಡ್ಬೇಕು, ಡಾನ್ಸ್ ಮಾಡ್ಬೇಕು, ಆಯ್ತಾ?
ಹ್ಮ್.
ಓಕೆ, ಹೀಗೆ ಮಾತಾ ಕಾಲ್ ಮಾಡ್ತಾ ಇರು. ಈಗ ತುಂಬಾ ಕಾಲರ್ಸ್ ರೆಡಿ ಆಗಿದ್ದಾರೆ ಸುಜ್ಞಾನ್, ಇನ್ನೊಂದ್ಸಲ ಮಾತಾಡುವನಾ?
ಹಾ.
Okay, thank you.
Welcome.